ನೀರು ಯಾವ ಥರ ಈಗ ಹೊಳೆಯಲ್ಲಿ ಹರಿದು ಹೋಗ್ತದಲ್ಲ, ಆ ಥರ ಹರಿದು ಹೋಗಿ ನಾವು ಆ ಸ್ಪಾಟಲ್ಲಿ ನಾನು ಕೂಡ ಇದ್ದೆ, ನಾನು ಕೂಡ ಕೊಚ್ಚಿಕೊಂಡು ಹೋದೆ.
ಹೋಗ್ತಿದ್ದ ಆ ಥರ
ಇದೇ ಸ್ಪಾಟಿನಿಂದ ಇಲ್ಲಿ ಇದು ಕಾಣ್ತಲ್ಲ, ಈ ಸ್ಪಾಟದಿಂದ ಆ ಹೊಳೆ ತನಕ ನಮ್ಮನ್ನು ಕೊಚ್ಚಿಕೊಂಡು ಹೋಗಿತ್ತು.
ಇಲ್ಲಿಂದ.
ಟೋಟಲ್ 10 ಜನರು ಕೊಚ್ಚಿಕೊಂಡು ಹೋಗಿದ್ದು, 5 ಜನ ಅಲ್ಲಿ ಸ್ಪಾಟ್ ಹೋದರು.
ಈ ಅಂಗಳ ಏನಿದೆ ಅದರ ಈ ಕೊನೆಯ ಜಾಗದಲ್ಲಿ ನಿಂತಿದ್ವಿ.
ಹ್ಮ್
ನನ್ನ ಪಕ್ಕ ಒಂದು ಅಡಿ ದೂರದಲ್ಲಿ ಏನಿರ್ತಾರೆ ಅವರು ಸಹ ಕೊಚ್ಚಿ ಹೋಗ್ತಾರೆ.
ಹ್ಮ್
ವಿಧಿ ನಿಯಮದಂತೆ ನಾನೇನೋ ಬದುಕೊಂಡೆ. ಎರಡು ಬಾಡಿ ಇಲ್ಲಿ ಸಿಗ್ತವೆ. ಅದನ್ನೆಲ್ಲ ಇದೇ ನೀರಲ್ಲಿ ತೊಳೆದು ಫುಲ್ ಕೆಸರು ತೊಳೆದು ಅಲ್ಲಿ ತಗೊಂಡೋಗಿ 5-4 ಬಾಡಿಗಳನ್ನ ಇಡ್ತಾರೆ.
ಅಲ್ಲಿ ಮೇಲೆ ಮಲಗಿಸಿದ್ರಾ?
ನನ್ನ ಸ್ವಂತ ಅಣ್ಣ ಅತ್ತಿಗೆ, ಅಂದರೆ ದೊಡ್ಡಪ್ಪನ ಮಗ, ಮಗನ ಹೆಣ್ಣು, ಅವರಿಬ್ಬರು ತೀರೋದ್ರೆ.
ಹ್ಮ್
ಅವರ ಮಗಳು ಇಲ್ಲಿದ್ದಾಳೆ ನೋಡಿ, ಅವರ ಮಗಳು ಇವಳು ದೊಡ್ಡವಳು.
ಹ್ಮ್ ಹ್ಮ್
ಈ ಮಕ್ಕಳಿಗೆ ತಂದೆನೂ ಇಲ್ಲ ತಾಯಿ ಇಲ್ಲ ಅಂತೇಳಿ ಅದೊಂದು ತುಂಬ ಬೇಜಾರ್ಕರ ಸಂಗತಿ ಅದು.
ಯಾರೂ ಇಲ್ಲ. ಎಲ್ರಿಗೂ ನಮಸ್ಕಾರ. ಮಡಿಕೇರಿ ತಾಲೂಕು ಭಾಗಮಂಡಲ ಸಮೀಪದ ಕೋರಂಗಾಲದಲ್ಲಿ ನಾನಿದ್ದೀನಿ. ನೋಡಿ, ನೀವು ನೋಡ್ಬೋದು ನನ್ನ ಸುತ್ತಮುತ್ತ ಇಲ್ಲಿ ಏನೂ ಕಾಣಿಸ್ತಾ ಇಲ್ಲ, ಯಾವುದೋ ಒಂದು ಹಾಳು ಬಿದ್ದಿರೋ ಒಂದು ಜಾಗ ಅಂತ ನಿಮ್ಗೆ ಅನ್ಸುತ್ತೆ. ಆದರೆ ಇಲ್ಲೊಂದು ಮನೆ ಇತ್ತು, ಐನ್ ಮನೆ ಇತ್ತು. ಈ ಮನೆ ಇತ್ತು ಅನ್ನೋದಕ್ಕೆ ಸಾಕ್ಷಿಯಾಗಿ ಇಲ್ಲಿ ಬಿದ್ದಿರೋ ಅಂಥ ಬೀರು ನೀವು ನೋಡ್ಬೋದು. ಇದು ಆಗಿ 5 ವರ್ಷ ಕಳೀತಾ ಬಂದಿದೆ ನೋಡಿ, ಹೀಗೆ ಬಿದ್ದಿದೆ. ಇಲ್ಲಿ ಬಿದ್ದಿರೋ ಅಂಥ ಬ್ಯಾಗ್ ಆಗಿರ್ಬೋದು, ಆಮೇಲೆ ಇಂಥ ಹಂಚು, ಇದೆಲ್ಲ ಇದೆ. ಇದೆಲ್ಲ ಸಾಕ್ಷಿ ಇಲ್ಲೊಂದು ಮನೆ ಇತ್ತು ಅಂತ. ಇಲ್ಲಿ ವಾಸ ಮಾಡ್ತಿದ್ದಂಥ ಶಶಿಕಲಾ ಅವರ ಮನೆಯನ್ನ ರಕ್ಷಣೆ ಮಾಡಬೇಕು, ಅಲ್ಲಿರೋ ಜನನ ರಕ್ಷಣೆ ಮಾಡಬೇಕು ಅಂತ ಬಂದವರು ಕೂಡ ಪ್ರಾಣನ ಕಳ್ಕೊಂಡ್ರು. ಮತ್ತೆ ಸ್ವತಃ ಅವರೇ ಮಣ್ಣಿನಡಿ ಕೂಡ ಸಿಲುಕಿದ್ರು. ಇವತ್ತು ನಮ್ಮ ಜೊತೆ ಪ್ರಸಾದ್ ಮತ್ತೆ ಹೇಮಲತಾ ಇಬ್ರು ಕೂಡ ಇದ್ದಾರೆ. ಅವತ್ತು ಏನಾಯ್ತು ಘಟನೆ? ಅವರು ಕೂಡ ಮಣ್ಣಿನಡಿ ಸಿಲ್ಕೊಂಡಿದ್ರಿ ಅಲ್ವಾ ಸರ್?
ಹೌದು ಸರ್, ನಾವು ಬೆಳಿಗ್ಗೆ ಒಂದು 8:30 8 ಹೊತ್ತಿಗೆ ನಾವು ಈ ಕಡೆ ನಮ್ಮ ತೋಟ ಇಲ್ಲೇ ಇದೆ.
ಹೇಗಾಯ್ತು ಸರ್? ಹೌದು. ಹ್ಮ್ ಹ್ಮ್
ಹಾಗೆ ನಾನು ಬರ್ತಾ ಇರೋ ಹೊತ್ತಿಗೆ ಯಶವಂತ ತೀರೋಗಿದ್ದಾರೆ.
ಹ್ಮ್
ಯಶವಂತನ ಅಣ್ಣರ ಯಶವಂತ ಅವರ ಅಣ್ಣ ರಾಧಾಕೃಷ್ಣನವರು ನನಗೆ ಸಿಕ್ಕಿದ್ರು ಇಲ್ಲಿ ಬರೋ ಹೊತ್ತಿಗೆ.
ಯಶವಂತ್ ಅವರು. ಹ್ಮ್
ಅವರು ಸಿಕ್ಕಿ ಹೇಳಿದರು, ಹೀಗೆ ಹೀಗೆ ಐದು ಮನೆಗೆ ಮಣ್ಣು ಬಂದುಬಿಟ್ಟಿದೆ ಅಂತ ಅಂದ್ಬಿಟ್ಟು ಹೇಳ್ಕೊಂಡು ಹೋದ್ರು.
ಹ್ಮ್
ನಾವೇನು ಮಾಡಿದ್ವಿ, ಸೀದಾ ಇಲ್ಲಿಗೆ ಬಂದು ಇಲ್ಲಿ ಬಂದು ನೋಡೋತ್ತಿಗೆ ಸುಮಾರು ಅರ್ಧ ಅಂಗಳಷ್ಟು ಫುಲ್ ಮಣ್ಣು ಬಂದುಬಿಟ್ಟಿದೆ.
ಹ್ಮ್ ಹ್ಮ್
ಒಂದು ಬೈಕು ಕೂಡ, ಬೈಕ್ನ ಅಷ್ಟು ಒಂದು ಬೈಕ್ ಒಂದು ಸೈಡಲ್ಲಿತ್ತು, ಬೈಕಲ್ಲಿ ಕೂಡ ಬೈಕಿಗೆ ಅರ್ಧ ಮಣ್ಣು ಬಂದಿದೆ.
ಬೈಕ್ ನಿಲ್ಲಿಸಿದ್ರು, ಅದು ಮುಚ್ಕೊಂಡು.
ನಾವೇನು ಮಾಡಿದ್ದೇವೆ, ಬೈಕನ್ನು ಸೈಡಿಗೆ ತೆಗೆದಾಕಿ ಇದು ಅಷ್ಟೊತ್ತಿಗೆ ನಾವು ಆಗ ಆ ಕ್ಷಣದಲ್ಲಿ ಬರೀ ಒಂದು 3-4 ಜನ ಮಾತ್ರ ಬಂದಿದೆ ಅಷ್ಟೇ.
ಹ್ಮ್
ಮತ್ತೆ ಒಂದು ಅರ್ಧ ಗಂಟೆ 1 ಗಂಟೆ ಕಳೆಯುತ್ತಿಗೆ ಟೋಟಲ್ ಆಗಿ ಒಂದು 20 ಜನ ಔಟ್ ಸೈಡ್ ಹೋಗಿ ಇಲ್ಲಿಗೆ ಬಂದಿದ್ದಾರೆ.
ಬಂದ್ರಿ ನೀವು ಸರ್. ಬೈಕ್ ಎಲ್ಲ ತೆಗೆದ್ರಲ್ಲ ಅವಾಗ ಮಣ್ಣೇನಾದ್ರು ಬೀಳ್ತಿತ್ತಾ ಅಥವಾ ಬೀಳೋ ಸೂಚನೆ ಏನು ಬೀಳ?
ಆಗ ಏನು ಇತ್ತಿಲ್ಲ.
ಆವಾಗ ಆ ಬೈಕ್ ತೆಗೆಯೋ ಕ್ಷಣದಲ್ಲಿ ಮಣ್ಣು ಬಿದ್ದರೆ ನಾವು ಮಣ್ಣನ್ನು ಅಡಿಗೆ ಹಾಕ್ತಿದ್ವಿ.
ಹಾಂ,
ಅಂದರೆ ಬೈಕ್ ಮಣ್ಣು ಬಿದ್ದ ಸೈಡಲ್ಲಿ ಇತ್ತಲ್ವ, ಅಲ್ಲಿಗೆ ಜಾಮ್ ಆಗಿ ನಾವು ಅಲ್ಲಿಗೆ ಆಗುವಂಥದ್ದು.
ಹೌದು. ಹಾಂ, ಅವಾಗ ಹ್ಞೂ ಹ್ಞೂ ಬೆಳಗಿನ ಜಾವ ಬಿದ್ದಿದ್ದು.
ಆ ಕ್ಷಣದಲ್ಲಿ ಏನಾಗಿಲ್ಲ, ಅದು ಮೊದಲೇ ಬಿದ್ದ ಮಣ್ಣು. ಮೊದಲು ಅಂತ ಹೇಳಿದ್ರೆ ಬೆಳಗಿನ ಜಾವ, ಟೈಮ್ ನನಗೆ ಗೊತ್ತಿಲ್ಲ, ಬೆಳಗಿನ ಜಾವ ನಾವು ಬರೋಷ್ಟರಲ್ಲೇ ಮಣ್ಣು ಬಿದ್ದಿತ್ತು.
ಹಾಂ ಹ್ಞೂ ಹಾಂ
ಮನೆ ಏನಾಗಿತ್ತಿಲ್ಲ ಅವಾಗ. ಅಲ್ಲಿಂದ ಮಣ್ಣು ನಿಮಗೆ ಕಾಣ್ತಿರ್ಬೋದು ಅಲ್ಲಿ ತುದಿಯಲ್ಲಿ ಆ ಕಡೆ ಅಲ್ಲಿ ಮಣ್ಣು ಜರಿದಿದ್ದು.
ಹಾಂ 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 ಹ್ಞೂ
ಅಲ್ಲಿ ಮಣ್ಣು ಕುಸಿಯುವಾಗ ಈ ಮೊದಲು ಅಂಗಳದಲ್ಲಿ ಮಣ್ಣು ಜರಿದು ಮೊದಲು ಬಂದು ಮಣ್ಣಿತ್ತಲ್ಲ, ಆ ಮಣ್ಣು ಕೊಚ್ಚಿಕೊಂಡು ಹೋಗಿದ್ದು ನಮ್ಮನ್ನು.
ಹಾಂ ಹ್ಞೂ ಹ್ಞೂ ಹ್ಞೂ
ಅದು ಬರೀ ಮಣ್ಣು, ಅದು ನಾವು ಅದು ಗೊತ್ತಾದರೆ ಮಾತ್ರ ನಮಗೆ ಅನುಭವ ಆದವರಿಗೆ ಮಾತ್ರ ಅದು ಗೊತ್ತಾಗೋದು ಹೇಗೆ ಅಂತ ಹೇಳಿದ್ರೆ, ಆ ಮಣ್ಣು ತಿಳಿದು ಮಣ್ಣು ಅಲ್ಲ, ಅದು ಬರೀ ನೀರು ಥರ ಕೊಚ್ಕೊಂಡು ಹೋಗೋದು.
ಹೌದೌದು. ಕೆಸರು ಮಿಕ್ಸ್.
ಕೆಸರು ಬರೀ ನೀರೇ. ಈ ನೀರು ಯಾವ ಥರ ಈಗ ಹೊಳೆಯಲ್ಲಿ ಹರಿದು ಹೋಗ್ತದಲ್ಲ, ಆ ಥರ ಹರಿದು ಹೋಗಿ ನಾವು ಆ ಸ್ಪಾಟಲ್ಲಿ ನಾನು ಕೂಡ ಇದ್ದೆ, ನಾನು ಕೂಡ ಕೊಚ್ಚಿಕೊಂಡು ಹೋದೆ.
ಹಾಂ, ಹೋಗ್ತಿದ್ದ ಆ ಥರ
ಹೋಗಿ ನಿಮಗೆ ಹೊಳೆ ಕಾಣ್ತಿರ್ಬೋದು ನಿಮಗಲ್ಲಿ, ಹಾಂ ಆ ಹೊಳೆ ಕಾಣ್ತಿರ್ಬೋದು.
ಹೋಗಿ. ಹಾಂ, ಅಲ್ಲಿ ಕಾಣಿಸ್ತಿದೆ, ಒಂದು ತೋಡು ಕಾಣಿಸ್ತಾ ಇದೆ.
ಅಂದರೆ ಆ ಕ್ಷಣದಲ್ಲಿ ಆ ಹೊಳೆ ಫುಲ್ಲಾಗಿತ್ತು.
ಹಾಂ,
ಆ ಹೊಳೆ ಫುಲ್ಲಾಗಿ ಆ ಗದ್ದೆಯಲ್ಲಿ ಕೂಡ ಫುಲ್ ನೀರಿತ್ತು.
ನೋಡಿ ಇವಾಗ ಸಣ್ಣ ತೋಡ್ ತರ ಕಾಣ್ತಿದೆ ಅದು ಫುಲ್ಲು
ಆ ಗದ್ದೆಯಲ್ಲಿ ಫುಲ್ಲು ನೀರು, ಅಂದರೆ ಇವಾಗ ಅಷ್ಟು ನೀರು ಅಷ್ಟು ಕಾಣ್ತದಲ್ಲ, ಆ ಹೊಳೆಯಲ್ಲಿ ಫುಲ್ಲು ನೀರಾಗಿ ಆ ಗದ್ದೆ ಆ ಕಡೆ ಪಕ್ಕದಲ್ಲಿ ಗದ್ದೆ ಉಂಟಲ್ಲ, ಆ ಗದ್ದೆಯಲ್ಲಿ ಕೂಡ ನೀರು ಹೋಗ್ತಿತ್ತು. ಇದೇ ಸ್ಪಾಟಿನಿಂದ ಇಲ್ಲಿ ಇದು ಕಾಣ್ತಲ್ಲ, ಈ ಸ್ಪಾಟದಿಂದ ಆ ಹೊಳೆ ತನಕ ನಮ್ಮನ್ನು ಕೊಚ್ಚಿಕೊಂಡು ಹೋಗಿತ್ತು.
ಇಲ್ಲಿಂದ.
ಟೋಟಲ್ 10 ಜನರು ಕೊಚ್ಚಿಕೊಂಡು ಹೋಗಿದ್ದು. 20 ಜನ ಇದ್ದದ್ರಲ್ಲಿ 10 ಜನ ಕೊಚ್ಚಿಕೊಂಡು ಹೋಗಿಲ್ಲ, 5 ಜನ ಅಲ್ಲಿ ಸ್ಪಾಟ್ ಹೋದರು.
5 ಜನ ಸ್ಪಾಟ್
ಬಾಕಿ 5 ಜನ ಹೊಳೆಗೆ ಬಿದ್ದು ನಾವು ಆಯಿತು, ನಾವು ಇನ್ನೊಂದು 4-5 ಸೆಕೆಂಡ್ ಇದ್ದರೆ ನಾವು ಕ್ಲೋಸ್ ಆಗುವಂಥ ಮನಸ್ಸಲ್ಲಿ, ಅಂದರೆ ಒಳ ಮನಸ್ಸಲ್ಲಿ ಆ ಥರ ಹೇಳ್ತಿತ್ತು. ಆದರೆ ಏನೋ ಆ ಹೊಳೆ ನೀರು ಫುಲ್ ಇದ್ದರಿಂದ ಹೊಳೆ ನೀರಲ್ಲಿ ಮಣ್ಣು ತೊಳೆದೋಯ್ತು.
ಈಜ್ಕೊಂತ ಮಣ್ಣು ತೊಳೆದೋಗ್ಬಿಡ್ತು.
ಯಾವ ಕಣ್ಣು ಬಿಟ್ಟು ನೋಡೋತ್ತಿಗೆ ಫುಲ್ಲು ಇದಾಯಿತು, ಎಲ್ಲರೂ ಅಲ್ಲಿಗೆ ಹೋಗೋದೆ.
ನೀವು ಇದ್ರಿ ಅವಾಗ, ನಿಮ್ಮೇಲೂ ಮಣ್ಣು ಬಿದ್ದಿತಾ?
ಮಣ್ಣು ಫುಲ್ ಮುಚ್ಚಿ ಇತ್ತು ನೆಲ.
ಫುಲ್ ಮುಚ್ಚಿತ್ತು. ಹೇಗೆ ತೆಗೆದ್ರು ನಿಮ್ನ?
ಅದು ಅದೇ ತೋಡ್ ನೀರೇ ಬರುವಾಗ ತೊಳೆದು ಹೋಗುವಾಗ ನಾವು ತಲೆ ಮೇಲೆ ಬಂತು, ಇಷ್ಟು ಬರುವಾಗ ಆಯ್ತು.
ಮಣ್ಣೆಲ್ಲ? ಹ್ಮ್
ಅದಕ್ಕೆ ಮೊದಲು ನಾವು ಜೀವ ಇನ್ನು ಬಿಡೋದು ಅಂತ ಹೇಳಿ ಇದು ಮಾಡ್ಕೊಂಡಿದ್ದು.
ಹ್ಮ್
ಅಷ್ಟರಲ್ಲಿ ನೀರು ಬಂದು ತೊಳೆದು ಹೋಗಿದ್ದಕ್ಕೆ ನಾವು ಉಳ್ಕೊಂಡು.
ನಿಮ್ ಜೊತೆ
ಅದರಲ್ಲಿ ಇನ್ನೂ ಬೇಜಾರ್ಕರ ಸಂಗತಿ ಹೇಳಿದ್ರೆ, ನನ್ನ ಸ್ವಂತ ಅಣ್ಣ ಅತ್ತಿಗೆ, ಅಂದರೆ ದೊಡ್ಡಪ್ಪನ ಮಗ,
ಹ್ಮ್
ಅವರು ತೀರಿ ಹೋಗಿದ್ದು ತುಂಬ ಬೇಜಾರು.
ಮಗನ ಹೆಣ್ಣು, ಅವರಿಬ್ಬರು ತೀರೋದ್ರೆ ಅವರ ಮಗಳು ಇಲ್ಲಿ ಇದ್ದಾಳೆ ನೋಡಿ, ಅವರ
ಮಗಳು ಇದ್ದಾಳೆ,
ಹ್ಮ್ ಹ್ಮ್
ಮಗಳು ಇವಳು ದೊಡ್ಡವಳು, ಇನ್ನವರ ತಂಗಿ ಇದ್ದಾಳೆ, ತಮ್ಮ ಇದ್ದಾನೆ. ಅವರ ತಂದೆ ತಾಯಿ ಇಬ್ಬರು ತೀರೋದ್ರಿಂದ ಬೇರೆಯವರಿಗಾದರೆ ಈಗ ಈಗ ಗಂಡ ಸತ್ರ
ಹ್ಮ್ ಹೌದು
ಯಾರಾದ್ರೂ ಒಬ್ರಾದ್ರೂ ಇದ್ದಾರೆ
ತಾಯಿ ಆದರೂ ಇದ್ದಾರೆ,
ಇದ್ದಾರೆ.
ಅಂತ ಒಂದು ಇದು, ಅವ್ರಿಗೆ ಯಾರು ಇಲ್ಲ.
ಆದರೆ ಈ ಮಕ್ಕಳಿಗೆ ತಂದೆನೂ ಇಲ್ಲ ತಾಯಿ ಇಲ್ಲ ಅಂತೇಳಿ ಅದೊಂದು ತುಂಬ ಬೇಜಾರ್ಕರ ಸಂಗತಿ ಅದು.
ಯಾರೂ ಇಲ್ಲ, ತಂದೆ ತಾಯಿ ಯಾರೂ ಇಲ್ಲ.
ಹಾಂ, ತುಂಬ ಬೇಜಾರ್ಕರ ಸಂಗತಿ ಆಗಿದೆ.
ಈಗ ಒಂದು ಮನೇನ ರಕ್ಷಣೆ ಮಾಡಬೇಕು, ಅಕ್ಕಪಕ್ಕದವರು ಸಹಾಯಕ್ಕೆ ಬರದೆ ಹೋದ್ರೆ ಹೇಗೆ ಅಲ್ವಾ ಅಂತ ಸಹಾಯ ಮಾಡಕ್ಕೆ ಬಂದಿದ್ದಾರೆ. ಆದ್ರೆ ಹೇಗಾಯ್ತು ದುರ್ಘಟನೆ, 10 ಜನ ತೇಲ್ಕೊಂಡು ಹೋಗಿದ್ದಾರೆ, ಆದ್ರೆ 5 ಜನ ಹೇಗೋ ಬಚಾವಾದ್ರು ಆಕಸ್ಮಿಕವಾಗಿ.
ಹಾಂ, ಅಕಸ್ಮಾತ್ ಚೆನ್ನಾಗಿ ಸರ್. ಹಾಂ,
ಆದ್ರೆ ಇನ್ನು 5 ಜನ ತನ್ನ ಪ್ರಾಣನೇ ಕಳ್ಕೊತಾರೆ. ಒಂದು ಮನೇಲಂತೂ 3 ಜನ ಮಕ್ಕಳು, 3 ಜನ ಮಕ್ಕಳು, ಆ 3 ಜನ ಮಕ್ಳು ಈಗ ತಬ್ಲಿ ಮಕ್ಳ ಥರ ಆಗ್ಬಿಟ್ಟಿದ್ದಾರೆ. ಇನ್ನು ಅಪ್ಪ ಅಮ್ಮ ಇಬ್ರು ಕೂಡ ಇಲ್ಲ. ಯಶವಂತ್ ಮತ್ತೆ ಶಶಿಕಲಾ ಅವರ ಮನೆ ಏನಿತ್ತು, ಐನ್ ಮನೆ, ನಾನು ಅಲ್ಲಿ ಮನೆ ತೋರ್ಸಿದೆ ಅಲ್ವಾ, ಅಲ್ಲಿಂದ ನೋಡಿ, ಅಲ್ಲಿಂದ ಕೊಚ್ಕೊ ಬಂದು ಇಲ್ಲಿಗೆ ಎಲ್ಲರೂ ಕೂಡ ಬಂದು ಬೀಳ್ತಾರೆ ಇಲ್ಲಿ. ಅದರಲ್ಲಿ ಹೇಗೋ ಬಚಾವಾಗಿ 5 ಜನ ಬದುಕೊಂಡ್ರೆ ಇನ್ನು 5 ಜನರು ತನ್ನ ಪ್ರಾಣನ ಕಳ್ಕೊತಾರೆ. ನೋಡಿ, ಇದೇ ತೋಡು, ಇಲ್ಲಿ ಎಲ್ಲ ಶವಗಳು ಬಿದ್ದಿದೋ, ಮಣ್ಣೊಳಗೆ ಹೂತೋಗಿದೋ, ಇಲ್ಲೆಲ್ಲ ಶವಗಳನ್ನ ತೆಗಿತರು. ಈಗ ನಿಮಗೆ ಕಾಣಿಸ್ತಾ ಇರೋದು ಒಂದು ಚಿಕ್ಕ ತೋಡು. ನೀವು ನೋಡಿದ್ರೆ ಇದ್ರಲ್ಲಿ ಹೇಗಪ್ಪ ಪ್ರಾಣ ಕಳ್ಕೊಂಡ್ರು ಅಂತ. ಆದ್ರೆ ಇದೇ ಆಗಸ್ಟ್ ತಿಂಗಳಲ್ಲಿ ಯಥೇಚ್ಛವಾಗಿ ಕೊಡಗಲ್ಲಿ ಮಳೆ ಆಗ್ತಾ ಇತ್ತು. ಆ ಸಂದರ್ಭ ಹೇಗಿತ್ತು ಅಂತಂದ್ರೆ ಈ ಒಂದು ತೋಡೇನಿದೆ ಹೊಳೆ ತರ ಆಗೋಗಿತ್ತು, ಇಲ್ಲಿ ನಿಲ್ಲಕ್ಕೂ ಕೂಡ ಸ್ಥಳ ಇರಲಿಲ್ಲ. ಹಾಗಾಗಿ ಇಲ್ಲಿಂದ ನೀರು ಅಲ್ಲಿ ತನಕ ಬಂದಿತ್ತು. ಮತ್ತೆ ಯಾವಾಗ ಅಲ್ಲಿಂದ ಬರೆ ಅಂದ್ರೆ ಗುಡ್ಡ ಕುಸಿತ ಆಯ್ತು ಮನೆ ಮೇಲೆ, ಹಾಗೆ ಸಂಪೂರ್ಣವಾಗಿ ಕೊಚ್ಕೊಂಡು ನೀರಲ್ಲಿ ಮಿಕ್ಸ್ ಆಗಿ ಕೆಸರೆಲ್ಲ ಹೊರಗಡೆ ಬಂತು. ಇಲ್ಲ.
ಮಳೆ ಜೋರಾಗಿ ಬಂದಿತ್ತು.
ಹ್ಮ್ ಹ್ಮ್
ಅಂದರೆ ಇಲ್ಲಿ ತೋಡಿತ್ತು ಪಕ್ಕದಲ್ಲಿ, ಅದರಲ್ಲಿ ನೀರು ತುಂಬ ತುಂಬಿಕೊಂಡು ಬಂತು.
ಹ್ಮ್ ಹ್ಮ್
ಮತ್ತು ಬೆಳಿಗ್ಗೆ 9 ಗಂಟೆಗೆ ಇಲ್ಲಿ ಸ್ವಲ್ಪ ಇಲ್ಲೊಂದು ಚಿಕ್ಕ ಬರೆ ಇತ್ತು. ಆ ಬರೆ, ಹೌದು, ಅಲ್ಲೊಂದು ಸ್ವಲ್ಪ 2-3 ಕುಕ್ಕೆ ಅಷ್ಟು ಮಣ್ಣು ಜರಿತಾ ಅಂದರೆ ಅದು ಸಾಮಾನ್ಯ ಅಂತ ತಿಳ್ಕೊಂಡಿದ್ವಿ ನಾವು ಅಷ್ಟೇ ಅಷ್ಟೇ.
ಹ್ಮ್ ಇಲ್ಲಿ ಅಲ್ಲಿ ಆ ಕಡೆ ಸೈಡು. ಹ್ಮ್ ಹ್ಮ್ ಸ್ವಲ್ಪ ಮಣ್ಣು ಜರ್ದಿತ್ತಷ್ಟೇ. ಹ್ಮ್
ಅಂದರೆ ಇಲ್ಲಿ ಮಕ್ಕಳು ಹತ್ತಿ ಇಳಿದು ಆಟಾಡಿಕೊಂಡಿದ್ರಲ್ಲ ಆ ಬರೆಯಲ್ಲಿ, ಇನ್ನು ಏನಾಗೋದಿಲ್ಲ ಅಂತೇಳಿ ಅಲ್ಲೇ ನಾವು ಸಮಾಧಾನದಲ್ಲಿ ಇದ್ವಿ.
ಹ್ಮ್
ಲಾಸ್ಟಿಗೆ ಇದು ಜೋರು ಜೋರಾಗ್ತಾ ಉಂಟು. ಆಮೇಲೆ ಎಲ್ಲರ ಹತ್ರ ಹೇಳುವಾಗ ಎಲ್ಲರೂ ಬಂದರು, ಸಾಮಾನೆಲ್ಲ ಹೊರಗಡೆ ಹಾಕುವ ಅಂತ. ಅವರು ಪಾಪ ಸಹಾಯಕ್ಕೆಂತ ಬಂದವರು, ಅವರು ಸಹ ಹೀಗೆ ಈ ಥರ ಆಯಿತು.
ಹ್ಮ್ ಸಹಾಯಕ್ಕೆ ಅಂತ ಬಂದವರು ಪ್ರಾಣ ಕಳ್ಕೊಂಡಿದ್ದಾರೆ.
ಹೌದು ಹೌದು.
ಹೆಬ್ಬೆಟ್ಟಿಗೇರಿಲಿ ವಾಸ ಮಾಡ್ತಿದ್ದ ಅಪ್ಪ ಮನೆ ಬಿದ್ದೋದ ಕಾರಣಕ್ಕೆ ಮಗಳ ಮನೆಗೆ ಬರ್ತಾರೆ, ಅಲ್ಲಾದ್ರೂ ನೆಮ್ಮದಿಯಾಗಿ ಇರ್ಬೋದು ಅಂತ. ಬಂದ ಒಂದೇ ವರ್ಷಕ್ಕೆ ತನ್ನ ಪ್ರಾಣನ ಕಳ್ಕೊತಾರೆ. ಅದೇ ಯಶವಂತ ಮತ್ತೆ ಶಶಿಕಲಾ ಮೇಡಮ್ ಅವರ ಮನೆನ ಬಿದ್ದೋಗಿತ್ತು. ಆ ಮನೆನ ನೋಡಕ್ಕೆ ಬಂದ ಅಪ್ಪ ಇಲ್ಲೇ ಹಸುನಿಗೆ. ಇವತ್ತು ನಮ್ಮ ಜೊತೆ ಇದ್ದಾರೆ ಅವರ ಮಗಳು ಹೇಮಲತಾ ಅವರು. ಮೇಡಮ್, ಏನಾಯ್ತು ಅವತ್ತು? ನೀವು ಕೂಡ ಮಣ್ಣಿನಡಿ ಸಿಲುಕಿದೆ ಅಂತ ಹೇಳಿದ್ರಿ. ಅವತ್ತು ನಿಮ್ಮ ತಂದೆ ಕೂಡ ಬಂದಿದ್ರಾ?
ಅವರು ಸಹ ಬೈಕೆಲ್ಲ ಅವ್ರದ್ದು ಬೈಕನ್ನೆಲ್ಲ ಎಳೆದು ತೆಗಿಲಿಕ್ಕೆ ನಮ್ಮ ಜೊತೆ ಸಹಾಯ ಮಾಡಿದರು.
ಹ್ಮ್.
ಹಾಗೆ ಎಲ್ಲ ಮಾಡಿ ಆಗೊತ್ತಿಗೆ ನೋಡುವಷ್ಟರಲ್ಲಿ ಮೇಲಿಂದ ಮಣ್ಣು ಬಂತು. ಮಣ್ಣು ಬರುವಾಗ ಅವರು ಇದಾದರು.
ಮಣ್ಣಿನಡಿ ಸಿಲುಕ್ಬಿಟ್ರಾ?
ಹಾಂ, ಹುಲ್ಲು ಮುಂಡದ ಟಾರ್ಪಲೆಲ್ಲ ಸುತ್ತ ಹಾಕೊಂಡು ಅವರು ತೀರಿ ಹೋದರು.
ಹ್ಮ್. ಹ್ಮ್.
ಮತ್ತು ನಾನು ಇಲ್ಲೇ ಇದ್ದೆ, ಇಲ್ಲಿ ಬಿದ್ದಿದ್ದೆ.
ಇಲ್ಲಿ ಬಿದ್ರಿ ನೀವು, ಇಲ್ಲಿಗೆ ಬಂದು.
ಹಾಂ ಹಾಂ ಹೌದು. ಹಾಂ, ನೀರು ಫುಲ್ಲು ಮುಚ್ಚಿ ಹೋಗಿತ್ತು.
ನೀರು ಸಿಲುಕ್. ಹ್ಮ್.
ಇನ್ನೇನು ಸಾಯೋದು ಅಂತ ಹಾಗೆ ಇದು ಮಾಡುವಾಗ ತಲೆ ಮೇಲೆ ನೀರು ತೊಳೆದು ಹೋಗುವಾಗ ಮಣ್ಣೆಲ್ಲ ತೊಳೆದೋಗಿ ಇದು ಕುತ್ತಿಗೆಯಿಂದ ಮೇಲೆ ಬಂತು.
ಹ್ಮ್. ಸ್ವಲ್ಪ ತಲೆ. ಹಾ, ಅಂದ್ರೆ ಅವತ್ತು ನಿಮ್ ತಂದೆ ಮೇಲೆ ಮಣ್ಣು ಟಾರ್ಪಲ್ ಎಲ್ಲ ಸುತ್ತಾಕೊಂಡಂಗಾಯ್ತಾ ಹುಲ್ಲು?
ಹಾಗೆ ಹುಲ್ಲು ಮುಂಡ ಅಂತ ಹೇಳ್ತಾರೆ, ಅದು ಸುತ್ತಾಕೊಂಡಿತ್ತು.
ಹಾ ಹಾ ಹಾ. ನೀರ್ಗ್ ಬೀಳ್ಲಿಲ್ವಾ ಅವರು? ನೀರ್ಗೇನಾದ್ರು ಜಾರ್ಕೊಂಬ?
ನೀರಿಗೆ ಬೀಳಲಿಲ್ಲ ಅವರು, ಅಲ್ಲಿ ಇದಾಗಿದೆ, ಅಲ್ಲಿ ನಿಂತಿದ್ದಾರಲ್ಲ ಅವರು, ಅಲ್ಲಿ ಇದಾಗಿದೆ.
ಹಾ ಹಾ. ಅಲ್ಲಿಗೆ ಬಂದ್ ಬಿದ್ರ ಅವರು?
ಅಲ್ಲಿಗೆ ಬಂದಿದ್ರು.
ನೀವು ನೀರಲ್ಲಿ ಬೀಳೋವತ್ತಿಗೆ ಬಚಾವಾದ್ರಿ. ಪಾಪ ನೋಡಿ ಅಮ್ಮ, ಎಷ್ಟು ವರ್ಷ ಆಗಿತ್ತು ಬಂದು ನಿಮ್ಮ ಮನೆಗೆ ಅವರು?
ನಮ್ಮ ಮನೆಗೆ ಬಂದು ಒಂದು ವರ್ಷ ಆಗಿತ್ತು.
ನಿಮ್ಮ ಜೊತೆನೇ ಇದ್ರ ಅವರು?
ಆಗಸ್ಟ್ 15ಕ್ಕೆ ಅಲ್ಲಿ ಆಗಿದ್ದು, ಇಲ್ಲಿ ಈ ಆಗಸ್ಟ್ 8ಕ್ಕೆ ಅಲ್ಲ 9ಕ್ಕೆ ಆಗಿದ್ದು.
ಹ್ಮ್. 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 ಅಲ್ಲಿ ಹೆಬ್ಬೆಟಗೇರಿಲಿ ಮನೆ ಬಿದ್ದೋಗುತ್ತೆ.
ಅಲ್ಲಿ ಪೂರ್ತಿ ಎಲ್ಲ ಹೋಗಿ ಅವ್ರಿಗೇನಿಲ್ಲದೆ ಗಂಜಿ ಕೇಂದ್ರದಲ್ಲಿ ಇದ್ರು. ಅಲ್ಲಿಂದ ಮತ್ತೆ ನಾವು ಕರ್ಕೊಂಡು ಬಂದಿದ್ದು ಇಲ್ಲಿಗೆ ಮನೆಗೆ.
ಅಮ್ಮ?
ಅಮ್ಮ ಅಣ್ಣ ಎಲ್ಲ ಇದ್ದಾರೆ. ಈಗ ಜಂಬೂರಲ್ಲಿ ಮನೆ ಸಿಕ್ಕಿದೆ ಅವರಿಗೆ, ಅದರಲ್ಲಿ ಈಗ ಇದ್ದಾರೆ.
ಹಾಂ ಹಾಂ. ಅಮ್ಮ ಅಲ್ಲಿದ್ದಾರೆ.
ಅವರಿಗೆ ಫಸ್ಟೇ ಮನೆ ಸಿಕ್ಕಿದ್ರೆ ಅವರು ಆಗನೇ ಹೋಗ್ತಿದ್ರು, ಅವರು ಬದುಕಿ ಉಳಿತಿದ್ರು.
ಅಲ್ಲಿ ಹೋಗ್ಬಿಡ್ತಿದ್ರು. ಹ್ಮ್.
ಹಾಗೆ ಮನೆ ಸಿಗೋದು ಲೇಟ್ ಆಯಿತು, ಹಾಗೆ ಇಲ್ಲಿ ಹೋಗ್ಲೇಬೇಕಾಯ್ತು.
ಆದ್ರೆ ಇಲ್ಲಿದ್ರು. ಅಂದ್ರೆ ನಿಮ್ಮ ಅಮ್ಮ ಎಲ್ಲ ಇದ್ರು ಅವತ್ ನಿಮ್ಮ ಮನೇಲೇ ಇದ್ರು.
ಅಮ್ಮ ಎಲ್ಲ ಇದ್ರು.
ಹ್ಮ್.
ಅಮ್ಮ ಮಕ್ಕಳನ್ನ ನೋಡ್ಕೊಂಡು ಅಲ್ಲಿದ್ರು. ನಾವು ತೋಟಕ್ಕೆ ಅಂತ ಹೇಳಿ ಇಲ್ಲಿ ಬಂದಿದ್ದು.
ಹ್ಮ್.
ಹಾಗೆ ಬರುವಾಗ ಇಲ್ಲಿ ಇವರು ಹೇಳಿದ್ರು ಅಂತ ಹೇಳಿ ಹಾಗೆ ನಾವು ಸಹಾಯಕ್ಕೆ ಅಂತ ಹೇಳಿ ಬಂದು ಇಲ್ಲಿ ಈಗೆಲ್ಲ ಆಯಿತು.
ಈ ತರ ಆಗಿದೆ. ಹ್ಮ್. ನಿಜವಾಗ್ಲೂ ಒಂದು ದುರ್ಘಟನೆ. ಈಗ ಪರಿಹಾರ ಎಲ್ಲ ಸಿಗ್ತಾ ನಿಮ್ಗೆ?
ಅಲ್ಲಿ ಅವರಿಗೆಲ್ಲ ಸಿಕ್ಕಿದೆ.
ಸಿಕ್ಕಿ. ಮಣ್ಣಿನಡಿ ಸಿಲುಕದವರೆಲ್ಲರೂ ಹೇಗಿತ್ತು ಸರ್? ನೀವು ಅವತ್ತು ಎಲ್ಲಿದ್ರಿ?
ನಾವು ಎಲ್ಲ ಅಲ್ಲಿ ಜೊತೆಯಲ್ಲಿ ಅವರ ಮನೆ ಅಂಗಳದಲ್ಲಿ ಹೊರಗಡೆ ನಿಂತಿದ್ವಿ. ಒಂದು 18 ಜನ ನಿಂತಿದ್ವಿ.
ಹ್ಮ್. ಹ್ಮ್.
ಆ ಸಮಯದಲ್ಲಿ ಒಂದೇ ಬಾರಿಗೆ ನಾವು ನಮ್ಮ ಮನಸ್ಸಲ್ಲಿ ಅನಿಸುತ್ತೆ ನಿಧಾನವಾಗಿ ಬರ್ಬೋದು, ಓಡಿ ಬಿಡುವೆ.
ಅಲ್ಲಿ ಅಂಗ್ಳ ಅಂದ್ರೆ ಅಲ್ಲಿ ಆ ಇದ್ರ ಕಾಣಿಸ್ತಿದ್ಯಲ್ಲ ಬಿದ್ರದು.
ಆ ಬಿದಿರೇನು ಕಾಣ್ತದೆ ಹಾಗೆ ಲೈನಾಗಿ ನಿಂತಿದ್ವಿ.
ಹಾ. ಹಾ.
ಒಂದು 18 ಜನ ನಾವು ಅಲ್ಲಿ ನಿಂತಿದ್ವಿ.
ಹ್ಮ್.
ಆವಾಗ ಒಂದೇ ಕ್ಷಣದಲ್ಲಿ ಗೊತ್ತೇ ಆಗದಾಗೆ ಗುಡ್ಡ ದೊಡ್ಡ ರೀತಿಯಲ್ಲಿ ಕುಸಿದು ಬೀಳ್ತದೆ.
ಕುಸಿತು ಆಯ್ತು.
ಕುಸಿದು ಬಿದ್ದಾಗ 10 ಜನ ಕೊಚ್ಚಿ ಹೋಗ್ತಾರೆ. ಇನ್ನು ನಾನು 11ನೇವಾಗಿರ್ತೀನಿ, ಇನ್ನು ಕೊಚ್ಚಿ ಹೋಗ್ತಾರೆ.
ಇವಾಗ ಎಷ್ಟು ದೂರದಲ್ಲಿ ಇದ್ರಿ ನೀವು ಅವಾಗ?
ನಾವು ಎಲ್ಲರೂ ಒಂದೇ ಲೈನಲ್ಲಿ ನಿಂತಿದ್ವಿ.
ಲೈನಲ್ಲಿ ನಿಂತಿದ್ರಿ. ಹಾ.
ಹಾಂ, ಒಂದೇ ಈ ಅಂಗಳ ಏನಿದೆ ಅದರ ಈ ಕೊನೆಯ ಜಾಗದಲ್ಲಿ ನಿಂತಿದ್ವಿ.
ಹ್ಮ್.
ನನ್ನ ಪಕ್ಕ ಒಂದು ಅಡಿ ದೂರದಲ್ಲಿ ಏನಿರ್ತಾರೆ ಅವರು ಸಹ ಕೊಚ್ಚಿ ಹೋಗ್ತಾರೆ.
ಹ್ಮ್.
ವಿಧಿ ನಿಯಮದಂತೆ ನಾನೇನೋ ಬದುಕೊಂಡೆ.
ಹ್ಮ್.
ಮತ್ತೆ ಏನಾಯ್ತಂದರೆ ಇಲ್ಲಿ ಏನು ಎಲ್ಲ ಮಣ್ಣು ತುಂಬಿ ಹೋಗಿತ್ತು, ನಮಗೆ ಬರಲಿಕ್ಕೆ ದಾರಿ ಇರಲಿಲ್ಲ. ಇಲ್ಲಿ ನನ್ನ ಜೊತೆ ಆ ಕಡೆ ಸ್ವಲ್ಪ ಹೆಣ್ಣು ಜನರು ಮತ್ತು ಮಕ್ಕಳು ಇದ್ದರು.
ಹ್ಮ್.
ಅವ್ರನ್ನ ಕರ್ಕೊಂಡು ನಾ ಅಲ್ಲಿಂದ ಮೇಲಿಂದಾಗಿ ಒಂದು 100-200 ಮೀಟ್ರು ಮೇಲಿಂದಾಗಿ ಬರ್ತೀನಿ.
ಮೇಲಿಂದ ಆ ಕಡೆ ಅಲ್ಲಿ ತೋಟ ಇದೆಯಲ್ಲ ಅಲ್ಲಿ.
ಹಾಂ, ಹೌದು.
ಹಾಂ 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 ಹಾಂ.
ಈ ನೀರೆಲ್ಲ ಆಗ ಇಲ್ಲಿ ಮಣ್ಣಿನ ರಭಸ ಬಂದು ಕೂತಾಗ ನೀರೆಲ್ಲ ಫುಲ್ ತುಂಬಿ ಹೋಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಅಷ್ಟೇ ನೀರನ್ನ ದಾಟಿಸಿ ಬರುವಾಗ ಒಬ್ಬ ಉದಯ್ ಕುಮಾರ್ ಅಂತ ಅವರ ಮಗ ಅವನು ದಾಟುವಾಗ ತೇಲಿ ಬರ್ತಾನೆ.
ಹ್ಮ್
ಅವನ ಒಂದು ಕೈಯಲ್ಲಿ ಹಿಡ್ಕೊಂಡು ಅವನ್ನೆಲ್ಲ ಅಲ್ಲಿ ಹೆಣ್ಣು ಜನ ನಾವೆಲ್ಲ ಬಂದು ಹತ್ತಿ ಹೀಗಾಗಿ ಬರ್ತೀವಿ.
ಹ್ಮ್. ಒಂದ್ ಮಗು ತೇಲೋಗ್ತಿತ್ತು, ನಿಮ್ಮನ್ನ ಹಿಡ್ಕೊಂಡ್ರಿ.
ಮಗು ತೇಲ ದಾಟುವಾಗ ಅವನಿಗೆ ತುಂಬ ನೀರಿತ್ತು, ಅವನು ತೇಲ್ತಿದ್ದ ಕೈಲಿ ಅವರ ಅಮ್ಮನು ನಾನು ಹಿಡ್ಕೊಂಡು ಈಚೆ ಮೇಲೆ ಹತ್ತಿಸಿಬಿಟ್ಟು ಹೀಗಾಗಿ ಬರ್ತೀವಿ.
ಹ್ಮ್. ಅದ್ರ ಮೇಲೆ
ಒಂದು 100-200 ಮೀಟ್ರ್ ಬರ್ಬೇಕಾದ್ರೆ ಅಲ್ಲಿ ಏನು ತುಂಬ ಕಾಡು ಮುಳ್ಳು ಇದ್ದ ಕಾರಣ ನಮಗೆ ಒಂದು 10 ನಿಮಿಷ ಆಗಿರುತ್ತೆ, 10ರಿಂದ 15 ನಿಮಿಷ.
ಹ್ಮ್ ಹ್ಮ್ ಹ್ಮ್.
ಇಲ್ಲಿ ಬರಬೇಕಾದ್ರೆ ಈ 5 ಜನ ಬದುಕಿದವರು ಏನಿದ್ದಾರೆ ಅವರು ಮೇಲ್ಗಡೆ ಇದ್ದರು,
ಇದು ನೀರೆಲ್ಲ ಅಲ್ಲಿ ತೊಳ್ಕೊಂಡು ಮೇಲ್ಗಡೆ ಬಂದಿದ್ರಾ?
ಮೇಲ್ಗಡೆ ಇದ್ದರು ಅವರು. ಮತ್ತು ಇನ್ನೂ ಇದ್ದವರು ಕಾಣಿಸ್ತಾ ಇಲ್ಲ ಅಂತ ಹೇಳುವಾಗ ಉದಯ ಅಂತ ಹೇಳೋರ ಹೆಂಡತಿ ಅಳಕ್ಕೆ ಶುರು ಮಾಡ್ತಾರೆ, ನನ್ನ ಗಂಡ ಕಾಣ್ತಾ ಇಲ್ಲ ಅಂತ. ಆಗ ನೋಡ್ಬೇಕಾದ್ರೆ ಇದೇ ಸ್ಥಳದಲ್ಲಿ ಅವರು ಏನು ಮಳೆಗೆ ಒಂದು ಗೊರ್ಗಂತ ಇಲ್ಲಿ ಹಾಕೊಳ್ತಾರೆ, ಅದು ಅಲ್ಲಿ ಕಾಣಲಿಕ್ಕೆ ಸಿಗ್ತದೆ.
ಹಾಕೊಂಡಿದ್ರಾ? ಹಾಂ.
ನಾವು ಮತ್ತೆ ಇಲ್ಲಿ ಹೆಚ್ಚು ಕಡಿಮೆ ಇಲ್ಲಿಂದ ಅಲ್ಲಿಗೆ 10 ಅಡಿ ನೀರು ಮುಳುಗುವಷ್ಟು ನೀರಿತ್ತು. ಇಲ್ಲಿಂದ ಸ್ವಲ್ಪ ಈಜಿಕೊಂಡು ಹೋಗಿ ಅಲ್ಲಿಗೆ ಹೋಗ್ತೀವಿ.
ಹ್ಮ್ ಹ್ಮ್ ಹ್ಮ್. ಅಲ್ಲಿಗೆ ಹೋದ್ರಿ.
ಹೋಗಿ ಅದನ್ನು ಎತ್ತಿ ಏನು ಅವರು ಮಳೆಗೆ ಹಾಕೊಂಡಿದ್ರು ಅದನ್ನ ತೆಗೆದು ನೋಡಬೇಕಾದ್ರೆ ಅವ್ರ 4 ಕಾಲುಗಳು ಬೆರಳುಗಳು ಕಾಣೋಕ್ಕೆ ಸಿಗ್ತದೆ.
ಹ್ಮ್
ಮತ್ತೆ ಅದನ್ನು ಸ್ವಲ್ಪ ತೆಗೆಯುವ ಅಂತೇಳಿ ಪ್ರಯತ್ನ ಪಟ್ಟರೆ ಇದು ಮೇಲಿಂದ ಅವರು ಸೌದೆ ಏನು ಮಳೆಗಾಲಕ್ಕೆ ಸೌದೆ ಬೇಕು ಅಂತೇಳಿ ಇಟ್ಟಿದ್ರ ಅದೆಲ್ಲ ಅವರ ಮೇಲೆ ಬಂದು ಒಂದು 10-15 ಸೌದೆ ಎಲ್ಲ ಕಂಪ್ಲೀಟ್ ಕ್ಲೋಸ್ ಆಗಿರ್ತದೆ.
ಹ್ಮ್
ಆ ಸೌದೆನ ಒಂದು 10-15 ನೀರಿದ್ದ ಕಾರಣ ಈಸಿಯಾಗಿ ಎಳೆದು ಎಳೆದು ನೀರಿಗೆ ಹಾಕಿದ್ರೆ ಎಲ್ಲ ತೇಲಿ ಹೋಗ್ತದೆ.
ಹ್ಮ್
ಆಮೇಲೆ ಸ್ವಲ್ಪ ಈ ಕಸ ಎಲ್ಲ ಅವರು ಮುಚ್ಚಿರ್ತದೆ.
ಹ್ಮ್
ಅಷ್ಟೊತ್ತಿಗೆ ಇನ್ನೊಬ್ರು ಇಲ್ಲಿ ಪಕ್ಕದವರು ಮೋಹನ್ ಕುಮಾರ್ ಅಂತ ಬರ್ತಾನೆ, ಅವನು ಅಷ್ಟೇ ಇಲ್ಲಿಂದ ಹಾರಿ ಅಲ್ಲಿ ತನಕ ಈಜುಕೊ ಬಂದು ನನ್ನೊಟ್ಟಿಗೆ ಸಹಾಯಕ್ಕೆ ನಿಲ್ತಾನೆ.
ಹ್ಮ್ ಹ್ಮ್
ಅವರ ಏನು ಕಾಲೆಲ್ಲ ಇನ್ನೂ ಬಿಸಿಯಾಗೇ ಇರ್ತದೆ, ಏನೋ ಒಂದು 10ರಿಂದ 15 ನಿಮಿಷ ಆಗಿ, ಆದರೆ ಉಳಿಯೋಕ್ಕೆ ಸಾಧ್ಯ ಇಲ್ಲ, ಒಂದು 2 ನಿಮಿಷ ಸಾಕಾಗಿತ್ತು ಮಣ್ಣು ಮುಚ್ಚಿ ಹೋದ ಕಾರಣ.
ಹ್ಮ್ ಹ್ಮ್.
ಅವರು ಸಹ ಈಗ ಏನು 4 ಜನ ಇಲ್ಲಿ ಉಳಿದಿದ್ದಾರೋ ಅವರು ಈ ನೀರಿಗೆ ಬಂದು ಬಿದ್ದ ಕಾರಣ ಉಳ್ಕೊಂಡ್ರು.
ಉಳ್ಕೊಂಡ್ರು.
ಇವರು ಏನು ಇನ್ನು 4-5 ಅಡಿ, 5 ಅಡಿ ಕೆಳಗಡೆ ಜಾರಿ ಬಂದು ಈ ನೀರಿಗೆ ಬಿದ್ದಿದ್ರೆ ಅವರು ಸಹ ಬದುಕುವ ಚಾನ್ಸಸ್ ಇತ್ತು.
ಕೆಸರಲ್ಲೇ ಹೂತೋಗ್ಬಿಟ್ರು. ಹ್ಮ್ ಹ್ಮ್.
ಅವರು ಹಾಕೊಂಡಿದ್ದ ಸಾಕ್ಸಿಗೆ ನೋಡಿ ಆ ಶೂಸ್ಗಳು ಇನ್ನೂ ಅಲ್ಲೇ ಬಿದ್ದಿದೆ.
ಆ ಶೂ ಅವ್ರು ಹಾಕೊಂಡಿದ್ದೇನಾ ಅದು?
ಹೌದು ಹೌದು, ಯಾರೋ ಒಬ್ಬರು ಹಾಕಿದ ಶೂಸ್ಗಳು ಅಲ್ಲೇ ಬಿದ್ದಿದೆ.
ಓ. ಹ್ಮ್ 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 ಹ್ಮ್.
ಹಾಗೆ ತಗೊಬಂದು ಇಲ್ಲಿ ಇಬ್ಬರನ್ನ ಸಂಪೂರ್ಣವಾಗಿ ಮುಖ ಕಾಣುವಷ್ಟು ನಾನು ಮತ್ತು ಮೋಹನ್ ಕುಮಾರ್ ಅವರು ಓಪನ್ ಮಾಡ್ತೀವಿ.
ಸೂಪರ್. ಹ್ಮ್ ಹ್ಮ್
ಆವಾಗ ಒಬ್ಬರು ಈ ಉದಯ್ ಅಂತ ಹೇಳೋರ ಮೂಗಲ್ಲಿ ರಕ್ತ ಬರ್ತಾ ಇರ್ತದೆ.
ಹ್ಮ್.
ಮತ್ತೆ ನಾವು ಎಲ್ಲ ಜನ ಎಲ್ಲ ಸೇರಿದ ನಂತರ ಮೇಲೆ ಎತ್ತಕ್ಕಾಗಿಲ್ಲ, ಅಲ್ಲೇ ಮುಖ ಅಷ್ಟು ಓಪನ್ ಮಾಡಿ ನೋಡಿ, ಮುಖ ಓಪನ್, ಇಬ್ಬರು ಮುಖ ಓಪನ್ ಆಯಿತು ಅಷ್ಟೇ.
ಅಂದ್ರೆ ಅವ್ರು ಎತ್ತಿದ್ರಿ ಮೇಲೆ? ಅಲ್ಲೇ ಸ್ವಲ್ಪ ಮುಖ ಓಪನ್ ಮಾಡಿದ್ರಿ. ಹ್ಮ್.
10 ನಿಮಿಷ ಲೇಟ್ ಆಗಿತ್ತು, ಮತ್ತೆ ತೆಗಿಯೋಕೆ 10 ನಿಮಿಷ ಹಿಡ್ದಿರ್ಬೋದು, 10ರಿಂದ 15 ನಿಮಿಷ ಇಬ್ಬರಿಗೆ.
ಆ ಮಣ್ಣ ಕೆಸರೆಲ್ಲ ಕೈಯಲ್ಲೇ ಇದು ಮಾಡಿದ್ರಿ ನೀವು?
ಮಣ್ಣಲ್ಲಿ ಕೆಸರು, ಹೌದು, ಕೈಯಲ್ಲೇ.
ಹ್ಮ್.
ಆಮೇಲೆ ಎಲ್ಲರೂ ಬಂದ ತಕ್ಷಣ ಮತ್ತೆ ಎಲ್ಲ ಹುಡುಕಿ ಆಗೋ ಮತ್ತೆರಡು ಬಾಡಿ ಇಲ್ಲಿ ಸಿಗ್ತದೆ. ಅದನ್ನೆಲ್ಲ ಇದೇ ನೀರಲ್ಲಿ ತೊಳೆದು ಫುಲ್ ಕೆಸರು ತೊಳೆದು ಅಲ್ಲಿ ತಗೊಂಡೋಗಿ 4 ಬಾಡಿಗಳನ್ನ ಇಡ್ತಾರೆ.
ಅಲ್ಲೆಲ್ಲಿ ಇಲ್ಲಿ ಮೇಲೆ ಮಲಗ್ಸಿದ್ರಾ?
ಮೇಲೆ ಮಲಗಿಸಿದ್ದು.
ಇಲ್ಲಿ ಗದ್ದೆ ಮೇಲೆ?
ಹೌದು.
ಅಯ್ಯೋ ಇಲ್ಲಿಂದ ಏನು ಶವಗಳನ್ನ ಎತ್ಕೊಂಡು ನೀವು ತಗೊಬಂದು ಇಲ್ಲಿ ಮಲಗಿಸಿದ್ರಿ, ತೊಳೆದು ತೊಳೆದು.
ಹಾಂ, ಶವಗಳನ್ನ ಹಿಡ್ಕೊಂಡು ತೊಳ್ಕೊಬಂದು ಆ ಜಾಗದಲ್ಲಿ ಎಲ್ಲವನ್ನ ಮಲಗಿಸಿದ್ರು.
ಸೊ ಎಲ್ಲರೂ ಸ್ಪಾಟಲ್ಲೇ ಹೋದ್ರು ಸರ್?
4 ಜನ ಸಿಕ್ಕಿದ್ರು.
ಹ್ಮ್
ಅವರು ಏನು ಲತಾ ಅವರ ತಂದೆ ಏನಿದ್ರು ಅವರು ಮಾತ್ರ ಸಿಗ್ಲಿಕ್ಕೆ ಸ್ವಲ್ಪ ಲೇಟ್ ಆಗಿತ್ತು.
ಹ್ಮ್ ಹ್ಮ್
ಅವರು ಮಣ್ಣು ತುಂಬ ಏನೋ ಒಂದು ಬೆರಳು ಸ್ವಲ್ಪ ಕಾಣ್ತಾ ಇತ್ತಂತೆ.
ಹ್ಮ್
ಮತ್ತೆ ತೆಗಿಯೋಕ್ಕೆ ಅರ್ಧ ಗಂಟೆಯಿಂದ 1 ಗಂಟೆ, ಅಂದರೆ ಕೆಸರಿನ ಇದು ಒಂದು ಅಂಟು ಆ ಥರ ಇತ್ತು.
ಹೌದು ಹೌದು, ಕೆಸರಿರುತ್ತೆ, ತುಂಬಾ ತೆಗಿಯೋಕ್ಕಾಗಲ್ಲ.
ಹಾಂ ಹೌದು. ಹಾಂ,
ನೀವು ಕೈಯಲ್ಲೇ ಎಲ್ಲರನ್ನೂ ಕೈಯಲ್ಲೇ ಇದು ಮಾಡಿ ತೆಗೆದ್ರಿ?
ಅವರು ನನಗೆ ಇಬ್ಬರು ಮಾತ್ರ ಅವ್ರದ್ದು ಕಾಲು ಕಾಣ್ತಾ ಇತ್ತು.
ಹ್ಮ್
ಆ ಮರದ ಕುಂಟೆಗಳನ್ನೆಲ್ಲ ಸೈಡಿಗೆ ಹಾಕಿ ಮತ್ತೆ ಏನು ಆ ಹುಲ್ಲು ಇದೆಲ್ಲ ಇತ್ತು.
ಹ್ಮ್
ಆದಷ್ಟು ಅಷ್ಟೊತ್ತಿಗೆ ಇನ್ನೊಬ್ಬರು ಸಹಾಯಕ್ಕೆ ಬಂದರು.
ಹ್ಮ್
ಅವರು ಇಬ್ಬರು ಸೇರಿ ಮುಖದ ತನಕ ಓಪನ್ ಮಾಡಿದ್ವಿ. ಬಾಡಿ ಮೇಲೆ ಎತ್ತಿರಲಿಲ್ಲ, ಮತ್ತೆ ಅಷ್ಟು ಅದು ಕೆಸರಲ್ಲಿ ಬಿಟ್ಟು ಬರ್ತಿರ್ಲಿಲ್ಲ.
ಹ್ಮ್
ಅಲ್ಲಿಂದ ಎಲ್ಲ ಬಂದ ತಕ್ಷಣ 4 ಬಾಡಿಗಳನ್ನ ಫಸ್ಟ್ ಸಿಕ್ಕಿದ್ದು.
ಹ್ಮ್
ಅದನ್ನು ತಂದು ಅಲ್ಲಿಂದನೇ ಕೈಕಾಲನ್ನ 2 3 4 ಜನ ಹಿಡ್ಕೊಂಡು 4 ಜನ ಹಿಡ್ಕೊಂಡು ಆ ನೀರಿನಲ್ಲೇ ಸ್ವಲ್ಪ ತೊಳೆದು ಇದೇ ಜಾಗದಲ್ಲಿ ಮಲಗಿಸಿದ್ದು.
ನೀವು 4 ಜನ ಹಿಡ್ಕೊಬಂದು ಇದೇ ಜಾಗದಲ್ಲಿ ಮಲಗಿಸ್ತಿದ್ರಿ ಇದ್ರಿ. ಫಸ್ಟ್ 4 ಬಾಡಿಗಳು ಸಿಕ್ತು.
ಆ ಹೊಳೆಯಲ್ಲಿ ತೊಳೆದು ಫಸ್ಟ್ ಸಿಕ್ಕಿದ್ದು.
ಹ್ಮ್
ಆ ಲತಾ ಅವರ ತಂದೆಯವ್ರದ್ದು ಬಾಡಿ ಸಿಗೋಕ್ಕೆ ಸ್ವಲ್ಪ ಲೇಟ್ ಆಯಿತು.
ಲೇಟ್ ಆಯ್ತು.
ಎಲ್ಲ ಬಾಡಿಗಳನ್ನ ತಂದು ಇಲ್ಲಿ ಮಲಗಿಸಿದ್ದು.
ಸರ್, ನೀವು ಒಂದೊಂದು ಬಾಡಿನ ತೆಗಿಬೇಕಾದ್ರೆ ಎಷ್ಟು ಟೈಮ್ ಹಿಡಿತಾ ಇತ್ತು?
ಅದು 2 ಬಾಡಿ ತೆಗೆಯುವಾಗ ನಾನಿದ್ದೆ, ಮತ್ತೆ ತುಂಬ ಜನ ಬಂದಿದ್ದರು ನೆರೆಕರೆಯವರೆಲ್ಲ, ಅವರೆಲ್ಲ ಸಹಾಯ ಮಾಡಿದ್ರು.
ಅವರೆಲ್ಲ ತೆಗೆದ್ರು. ಹ್ಮ್
ಅದು 2 ಬಾಡಿ ತೆಗಿಯೋಕ್ಕೆ ಒಂದು ಅರ್ಧದಿಂದ ಮುಕ್ಕಾಲು ಆಲ್ರೆಡಿ ಸುಮಾರು ಅದು ಓಪನ್ ಆಗಿದ್ದ ಮೇಲೆ ಏನಂದ್ರೆ ಒಂದು ಅರ್ಧ ಅಡಿ ಮಣ್ಣು ಮುಚ್ಚಿರ್ಬೋದು ಅಷ್ಟೇ.
ಅರ್ಧ ಅರ್ಧ ಗಂಟೆ ಬೇಕಾಗ್ತಾ ಇತ್ತು.
ಅದೇ ಹೇಳ್ದಲ್ಲ ನಾನು, ಒಂದು 4ರಿಂದ 5 ಅಡಿ ಇನ್ನು ಆ ಮಣ್ಣಿನ ರಭಸಕ್ಕೆ ಜಾರಿ ಬಿದ್ದು, ಜಾರಿ ಬಂದು ಆ ನೀರಿಗೆ ಏನಾದ್ರು ಬಿದ್ದಿದ್ರೆ ಅವರು ಸಹ ಉಳ್ಕೊಳ್ಳುವ ಚಾನ್ಸ್ ಇತ್ತು.
ಹ್ಮ್ ಹ್ಮ್
ಅವ್ರಿಗೆ ಮೇಜರಾಗಿ ಏನು ತೊಂದರೆ ಆಗಿದ್ದಿರ್ಲಿಕ್ಕಿಲ್ಲ, ಬಟ್ ಉಸಿರಾಟಕ್ಕೆ ಸಮಸ್ಯೆ ಆಗಿ ಕೆಸರು ಎಲ್ಲ ಮೂಗು ಒಳಗೆ ಕೆಸರು, ಒಳಗಡೆ ಕೆಸರು ಹೋಗಿ ಬಾಯಿ ಮೂಗು ಒಳಗೆಲ್ಲ.
ಅದೇ ಮೂಗೊಳಗಡೆಲ್ಲ ಹೋಗಿ. ಹ್ಮ್ ಅವರು ಅಂದ್ರೆ ಅಟ್ಲೀಸ್ಟು ಕುತ್ತಿಗೆ ತನಕ ಬಂದಿದ್ರು ಬದುಕ್ತಿದ್ರು.
ಹಾಗಾಗಿ ಹಾಂ ಆ ಕಾಲಿನ ಬದಲು ಅವರ ಮುಖ ಏನಾದ್ರು ಹೊರಗಡೆ ಇದ್ದರೂ ಬದುಕೋ ಚಾನ್ಸ್ ಇತ್ತು.
ಫುಲ್ ಯಾವಾಗ ಬದುಕೋರು. ಹೌದು. ಈಗ ನಿಮ್ಗೆ ಆ ಕೈಯಲ್ಲೇ ಏನು ಮೆಟೀರಿಯಲ್ ಇಲ್ಲದೆ ಇರೋದ್ರಿಂದ ನೀವು ಕೈಯಲ್ಲೇ ಬಗ್ದು ಬಗ್ದು ತೆಗಿಯೋಷ್ಟ್ರಲ್ಲೆಲ್ಲ ಟೈಮು
ಮೆಟೀರಿಯಲ್ ಇಲ್ಲ. ಹಾಂ, ಮತ್ತೆ ಅಷ್ಟೊತ್ತಿಗೆ ಎಲ್ಲರೂ ಇನ್ನೂ ಮೇಲಿಂದ ಬೆಟ್ಟ ಕುಸಿಬಹುದು, ನೀವು ಬನ್ನಿ ಬನ್ನಿ ಅಂತ ಕರೆದ್ರು.
ಕರೆಯೋರು.
ಅವರು ಹೇಗೂ ಉಳ್ಸೋಕ್ಕಾಗಲ್ಲ, ಬಂದು ಬಿಡಿ, ಇನ್ನು ಪ್ರಯೋಜನ ಇಲ್ಲ, ನಮ್ಮ ಜೀವರ ಉಳಿಸ್ಕೊಳ್ಳುವ ಇನ್ನು ಅಂತ.
ಹ್ಮ್ ಹ್ಮ್ NDRF ಯಾರು ಬರ್ಲಿಲ್ವಾ ಸರ್ ಆಗ?
ಅವರು ಮಾಹಿತಿ ಸಿಕ್ಕಿದ ತಕ್ಷಣ ಎಲ್ಲರೂ ಬಂದಿದ್ದಾರೆ.
ಹ್ಮ್
ಆದರೆ ಬರಲಿಕ್ಕೆ ಸಂಪರ್ಕದ ವ್ಯವಸ್ಥೆನೇ ಕಷ್ಟ. ನಮ್ಮ ಈಗ ಭಾಗಮಂಡಲ ನೀವು ಫ್ಲೈಓವರ್ ಆಗಿದೆ, ಇವಾಗ ಆಗಿದೆ, ಆವಾಗ ಫ್ಲೈಓವರ್ ಇರಲಿಲ್ಲ, ಕೆಳಗಡೆ ಬರಬೇಕಿತ್ತು.
ಬರ್ಬೋದು.
ಆಗ ಬೋಟು ಎಲ್ಲ ಮಡಿಕೇರಿಯಿಂದ ವ್ಯವಸ್ಥೆ ಆಗಿರಬೇಕಿತ್ತು, ಆಗ ಇರಲಿಲ್ಲ.
ಹ್ಮ್
ಮತ್ತು ಆದಷ್ಟು ಬೇಗ ಅವರ ಸಾಧ್ಯ ಎಷ್ಟು ಸಾಧ್ಯ ಆಗ್ತೋ ಅಷ್ಟು ಬೇಗ. ಯಾವುದೇ ನೆಟ್ವರ್ಕ್ ಇರಲಿಲ್ಲ.
ಹ್ಮ್
ಒಂದು ಕಂಟ್ರೋಲ್ ರೂಮಿಗೆ ಒಂದು ಫೋನ್ ಸಿಕ್ಕಿತ್ತು, ಅದು ಎಲ್ಲರಿಗೆ ಮಾಹಿತಿ ಸಿಕ್ಕಿ ಎಷ್ಟು ಬೇಗ ಆದ ಬಂದಿದ್ದಾರೆ, ಎಲ್ಲರೂ ಒಳ್ಳೆ ರೆಸ್ಪಾನ್ಸ್ ಮಾಡಿದ್ದಾರೆ.
ಹ್ಮ್ ಹ್ಮ್ ಒಟ್ಟು 5 ಜನ ಕೂಡ ಅದು
ಹಾಂ, 5 ಜನ ತೀರಿ ಹೋದರು.
ಬದುಕಿಸ್ಬಹುದು ಅನ್ನೋದು ಯಾವ್ದಾದ್ರು ಇತ್ತ? ಬದುಕಬಹುದಿತ್ತೇನೋ ಅನ್ನೋ ಥರ ಯಾವ್ದಾದ್ರು ಯಾರಾದ್ರೂ?
ಸಾಧ್ಯ ಇರಲಿಲ್ಲ ಮೇಡಮ್.
ಹ್ಮ್
ಇಲ್ಲಿ ಇದ್ದವರು ಅದೇ ರವಿ ಕಾಳ ಅಂತ ಅವರು ಆ 5-10 ಜನ ಕೊಚ್ಚಿ ಹೋದಲ್ಲಿ ಅವರು ಸ್ವಲ್ಪ ಏನು ಮಣ್ಣಿಗೆ ಸಿಲುಕದೆ ಪಾರಾಗಿದ್ದವರು ಅವರು.
ಹ್ಮ್
ಅವರು ಬಾಕಿದ್ದವರಿಗೆ ಸ್ವಲ್ಪ ಸಹಾಯಹಸ್ತ ಮಾಡಿದ್ದಾರೆ. ಏನು ಮುಳುಗಿ ಏಳುವಾಗ ಸ್ವಲ್ಪ ಸಹಾಯಹಸ್ತ ಮಾಡಿ ಅವರು ಮಾಡಿದ್ದಾರೆ, ಒಂದು ಬದುಕಿಸುವ ಪ್ರಯತ್ನ ಮಾಡಿದ್ದಾರೆ ಆ ಬದುಕಿದವರಲ್ಲಿ.
ಹಿಡ್ಕೊಂಡು ಅವ್ರನ್ನ ಮೇಲೆ ದಡ್ಸೋದು ಎಲ್ಲ ಮಾಡಿದ್ರು.
ಮತ್ತೆ ಯಾರನ್ನ ಬದುಕಿಸುವಂಥ ಸಾಧ್ಯತೆ ಇರಲಿಲ್ಲ.
ಅಂದರೆ ಸಮಯ ಇರಲಿಲ್ಲ, ಏನು ವಸ್ತುಗಳು ಇರಲಿಲ್ಲ, ಮತ್ತು ಎಲ್ಲಿ ಇದ್ದಾರೆ ಅಂತ ಹೇಳುವ ಇದೇ ಒಂದು ಮಾಹಿತಿನೇ ಇರಲಿಲ್ಲ, ಗೊತ್ತಾಗಿಲ್ಲ.
ಸಮಯ ಇರಲಿಲ್ಲ. ಅಂದ್ರೆ ಫುಲ್ಲು ಮಣ್ಣೆ ಕಾಣಿಸ್ತಿತ್ತು ಬರ್ರು, ಇನ್ನೇನು ಕಾಣಿಸ್ತಿರ್ಲಿಲ್ಲ.
ಫುಲ್ಲೇ ಮಣ್ಣು. ಹೌದು ಹೌದು, ಏನು ಕಾಣಿಸ್ತಿಲ್ಲ. ಮಳೆ ರಭಸ ಹೇಗೆ ಅಂದರೆ ಮುಖಕ್ಕೆ ಮರಳು ಹೊಡೆದ ಥರ ಇತ್ತು. ಆ ರಭಸದಲ್ಲಿ ಮಳೆನೂ ಬರ್ತಾಯಿತ್ತು, ಗಾಳಿ ಬರ್ತಾಯಿತ್ತು. ಕೊನೆಗೆ ನಾವು ಇದು ದಫನ ಕಾರ್ಯ ಮಾಡೋದೇ ಒಂದು ದೊಡ್ಡ ಸಮಸ್ಯೆ ಆಗಿತ್ತು ಅಂದಿನ ದಿನಕ್ಕೆ ಆ ಮಳೆಗೆ.
ಹ್ಮ್.
ಕೊನೆಗೆ ಈ ಯಶವಂತ್ ಅಂತ ಏನು ತೀರಿ ಹೋಗಿದ್ದಾರೆ, ಅವರ ಅಣ್ಣ ರಾಧಾಕೃಷ್ಣ ಅವರು ತಮ್ಮ ಮನೆಯಲ್ಲಿ ಇರಿಸಿಕೊಳ್ಳಿಕ್ಕೆ ಒಪ್ಪಿಕೊಂಡ್ರು.
ಆ ಮನೆಯವರು. ಹ್ಮ್.
5 ಬಾಡಿನ ಅವರ ಮನೇಲಿಟ್ಟು ಆ ರಾತ್ರಿ ಎಲ್ಲ ನಾವು ಆ ಬಾಡಿಯೊಟ್ಟಿಗೆ ಕಳೆದಿದ್ವಿ.
ಓ, 5 ಜನನ ಅವ್ರ ಮನೇಲೆ ಇಟ್ಟಿದ್ರಿ.
5 ಜನನ ಅವರ ಮನೇಲಿ ಇಟ್ಟುಕೊಂಡು ರಾತ್ರಿ ಎಲ್ಲ ನಾವು ಕಾದಿದ್ದು.
ಹ್ಮ್.
ಪುನಃ ಆ ರಾತ್ರಿಯನ್ನು ನಮಗೆ ಉಳಿತೀವ ಇಲ್ವಾ ಅಂತ ಹೇಳುವ ರಭಸದಲ್ಲಿ ಮಳೆ ಇತ್ತು, ಮಳೆ ಇತ್ತು.
ಮಳೆ ಇತ್ತಾ? ಸೊ ಆ ಲಕ್ಷಿತಾ ಅವ್ರದ್ದು ತಂದೆ ತಾಯಿ ಇಬ್ರಾಳು, ಮತ್ತೆ ಇನ್ನ ಯಶವಂತ್ ಅವರು ಮನೆ ಓನರು 3 ಜನ, ಮತ್ತೆ ಇನ್ನ ಹಾಂ ಹಾಂ
ಯಶವಂತ್ ಅವರು, ಮತ್ತು ಉದಯ್ ಅಂತೇಳಿ, ಕಾಳನ ಉದಯ್ ಅಂತೇಳಿ, ಮತ್ತು ಈ ಲತಾ ಅವರ ತಂದೆ.
ಲತಾ ಅವರ ತಂದೆ ಅವರು. ಹಾಂ ಹಾಂ ಅಷ್ಟು 5 ಜನ.
ಮತ್ತು ಮಾರನೇ ದಿವಸ ಈ ದಫನ ಕಾರ್ಯ ಹೇಗೆ ಮಾಡೋದು ಎಂಬುದೇ ಒಂದು ದೊಡ್ಡ ಸಮಸ್ಯೆ ಆಗಿತ್ತು. ನಮ್ಮ ಇಲ್ಲಿ ಮೇಲ್ಗಡೆ ಒಂದು ದೊಡ್ಡ ಬಾಣೆ ಇದೆ, ಹಾಗೆ ಎಲ್ಲರೊಟ್ಟಿಗೆ ಮಾಡಿ ಸಾಮೂಹಿಕವಾಗಿ ಮಾಡುವ, ಇನ್ನು ಎಂತ ಇಲ್ಲ ಅಂತೇಳಿ ನನ್ನೊಟ್ಟಿಗೆ ಒಂದು ದೊಡ್ಡ ಟಾರ್ಪಲ್ ಇತ್ತು, ಅದನ್ನು ಕಟ್ಟೋಕ್ಕೂ ಆಗ್ತಿರ್ಲಿಲ್ಲ.
ಹ್ಮ್. ಹಾಂ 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 ಹಾಂ. ಹ್ಮ್.
ಗಾಳಿ ಹೇಗೆಲ್ಲ ಮೇಲೆ ಕಟ್ಟಿಬಿಟ್ಟು ಮತ್ತು ನೆರೆ ಮನೆ, ಲಕ್ಷಿತ ಅವರ ಮನೆ, ಎಲ್ಲವರ ಮನೆಯಿಂದ ಸೌದೆ ತಗೊಬಂದು 5 ಇವ್ರನ್ನ ದಫನ ಕಾರ್ಯಗಳನ್ನ ಮುಗಿಸ್ತೀವಿ.
ಎಲ್ಲರ ಮನೆಯಿಂದನೂ ತಗೊಬಂದು ಸೌದೆಗಳನ್ನ ತಗೊಬಂದು.
ಸೌದೆಗಳನ್ನ ತಗೊಬಂದು ಮತ್ತು ಹೊರಗಡೆ ಮಾಡುವ ಪರಿಸ್ಥಿತಿ ಇರಲಿಲ್ಲ. ಮನೆಗೆ ಏನು ಮಳೆಗಾಲ ನಮ್ಮ ಖರ್ಚಿಗೆ ಅಂತ ಏನು ಇಟ್ಟುಕೊಂಡಿರ್ತೀವೋ ಅದನ್ನೆಲ್ಲ ತಗೊಬಂದು ದಫನ ಕಾರ್ಯಗಳನ್ನ ಮಾಡ್ತೀವಿ.
ಹ್ಮ್.
ಮತ್ತು ಅವರವರ ಮನೆಗೆ ಅದು ಸಂಬಂಧಪಟ್ಟ ಬೂದಿ ಇದನ್ನು ಅವರು ತಗೊಂಡೋಗ್ತಾರೆ.
ಹ್ಮ್. ಅದು ಎಷ್ಟು ಕಷ್ಟ ಆಯ್ತು ಸರ್. ಈಗ ತುಂಬಾ ಮಳೆ ಬರ್ತಿತ್ತು, ಸೌದೆ ಎಲ್ಲರ ಮನೆ ಸ್ವಲ್ಪ ಸೌದೆ ತಗೊಬಂದು ಅಂತ್ಯ ಸಂಸ್ಕಾರ ಒಟ್ಟಿಗೆ ಮಾಡಿದ್ರ?
ಒಟ್ಟಿಗೆ ಒಂದು ಗ್ಯಾಪ್ ಗ್ಯಾಪ್ ಬಿಟ್ಟು ಒಂದೇ ಜೊತೆ ಇಲ್ಲಿಂದ ಅಲ್ಲಿ ತನಕ ಇನ್ನು 5 ಜನ ಮಲಗುವಷ್ಟು ದೂರದಲ್ಲಿ ಒಂದು ಅಷ್ಟು ಅಲ್ಲಿ ಅಂದರೆ ಮಳೆಯಿಂದಾಗಿ ಟಾರ್ಪಲು ನಿಲ್ತಿರಲಿಲ್ಲ. ಹಾಗೆ ಕಷ್ಟಪಟ್ಟು ಹೇಗೋ ಅದನ್ನು ಮುಗಿಸಿದ್ದು. ಆದರೆ ಮತ್ತೆ ಇವಾಗ ಮಳೆ ಬರ್ತದೆ ಅಂತ ಹೇಳೋದು ನಮಗೆ ತುಂಬ ಭಯ. ನಮಗೆ ಅಲ್ಲಿವರೆಗೆ ನಮ್ಮ ಜೀವಮಾನದಲ್ಲಿ ನಾವು ನೋಡಿದ್ದೀವಿ ಎಷ್ಟು 300, 350, 400 ಇಂಚು ಮಳೆ ಆಗಿದ್ದರೂ ಆ ಥರ ಏನು ಘಟನೆ ನಡೆದಿರಲಿಲ್ಲ, ಭಯನೂ ಇರಲಿಲ್ಲ. ಇವಾಗ ಅದರ 2019ರ ಮೇಲೆ ನಾವು ಮಳೆಗಾಲ ಒಂದು ಕಳೆಯೋದಂದ್ರೆ ರಾತ್ರಿ ಒಂದು ನಿದ್ದೆ, ಏನೋ ಒಂದು ಸೌಂಡ್ ಆಯ್ತಂದ್ರೂ ನಾವು ಎದ್ದು ಕೂರುವಂಥ ಪರಿಸ್ಥಿತಿ, ನಿದ್ದೆ ಬರೋದಿಲ್ಲ, ಬರೀ ಭಯದಲ್ಲೇ ಕಳೆಯುವಂಥ ಒಂದು ಜೀವಮಾನ ಆಗಿದೆ ಇವಾಗ.
ಭಯ ಆಗುತ್ತೆ ನಿಜವಾಗ್ಲೂ. ಇದು ಎಂಥ ಒಂದು ದುರ್ಘಟನೆ ಅಲ್ವಾ? ಪ್ರತಿಯೊಬ್ಬರು ಇದೂನು ವಿಷಯ ಕೇಳಿದಾಗ ತುಂಬಾ ಬೇಜಾರಾಗುತ್ತೆ. 2019ರಲ್ಲಿ ಆದಂತಹ ಘಟನೆ ಕೊಡಗಲ್ಲಿ ಯಾವತ್ತೂ ಮರೆಯೋಕ್ಕಾಗಲ್ಲ. ಆ ಲಕ್ಷಿತ ಅಳ್ಬೇಕಾದ್ರೆ ಎಷ್ಟು ನಾವು ತಂದೆ ತಾಯಿಗಳು ಯಾರೂ ಇಲ್ಲ, ತಗೊಂಡು ಅವು ಎಲ್ಲರ ಮನೇಲೂ ಸ್ವಲ್ಪ ಸ್ವಲ್ಪ ಸೌದೆ ತಗೊಬಂದು ಇಟ್ಟು ಶವ ಸಂಸ್ಕಾರ ಮಾಡೋದು ಆ ಮಳೆಯಲ್ಲಿ.
ಇವಾಗ ಮಕ್ಕಳು ಸ್ವಲ್ಪ ದೊಡ್ಡವಾಗಿರಿ, ಆಗ 5 ವರ್ಷಕ್ಕಿಂತ ಚಿಕ್ಕವರು ಅವರು.
ಆವಾಗ ಇನ್ನೂ ಚಿಕ್ಕವರು. ಹ್ಮ್.
ಏನಂದರೆ ಅವರು ತಂದೆ ತಾಯಿ ಕೈ ಹಿಡ್ಕೊಂಡವರು ಮಣ್ಣಾಡ್ಲೆ ಕೈ ಹಿಡ್ಕೊಂಡೇ ಇದ್ರಂತೆ ಅಂತ ಒಂದು ಘಟನೆ ಎಲ್ಲ.
ಓ ಹೌದಾ?
ಹೌದು,
ಅವರಿಬ್ರು ಕೈ ಹಿಡ್ಕೊಂಡೇ ಇದ್ರು.
ಕೈ ಹಿಡ್ಕೊಂಡಿದ್ದು ಮಣ್ಣಲ್ಲಿ ಸಹ ಹಾಗೆ ಕೈ ಹಿಡ್ಕೊಂಡಿದ್ರು ಅಂತ ಹೇಳ್ತಾ ಇದ್ರು.
ಅವ್ರಿಗೆ ಎಷ್ಟು ಏಜ್ ಆಗಿತ್ತು ಸರ್ ಅವ್ರ ತಂದೆ ತಾಯಿಗೆ ಅವಾಗ?
ತಂದೆ ತಾಯಿಗೆ ಒಂದು 40 ಇರ್ಬೋದು, ತಂದೆಗೆ ಒಂದು 45, 48, 50ರ ಒಳಗೆ.
ಇನ್ನು ನೋಡಿ ಯಾವ ವಯಸ್ಸು, ಆ ಮಕ್ಕಳನ್ನ ಸಾಕಿ ಬೆಳೆಸ್ಬೇಕಾಗಿದೆ.
ಹೌದು, ಅವರು ತುಂಬ ಮಕ್ಕಳ ಬಗ್ಗೆ ಕನಸು ಕಾಣ್ತಿದ್ರು, ತುಂಬ ಕಷ್ಟಪಡ್ತಿದ್ರು, ಮೇಲೆ ಬರ್ಸ್ಬೇಕು, ಓದಬೇಕು, ಓದಿಸ್ಬೇಕು ಅಂತ.
ಮಳೆ ಬಂತು ಸರಿ. ತೋಡಲ್ಲಿ ಬಿದ್ದಂಥ 10 ಜನಗಳಲ್ಲಿ 5 ಜನನ ಕಾಪಾಡಿದ್ರು. ಇನ್ನು ಉಳಿದಂಥ 5 ಜನರು ಕೂಡ ಅವರ ಪ್ರಾಣನ ಕಳ್ಕೊತಾರೆ. ಅಲ್ಲಿಂದ ಹೊತ್ಕೊಬಂದು ಇಲ್ಲಿ ನೋಡಿ ಇವ್ರ ಮನೆ ಮಲ್ಲತ್ತ, ಇವ್ರ ಮನೆ 5 ಶವಗಳನ್ನ ಮಲಗಿಸ್ತಿರ್ತಾರೆ. ಬಂದು ಮಲಗಿಸಿದ್ರ
ಇಲ್ಲಿ 5 ಮೆಂಬರ್ಸ್ನ ಇಲ್ಲಿ ಮಲಗಿಸಿದ್ರು.
5 ಜನರನ್ನು ಕೂಡ ಇಲ್ಲಿ ಮಲಗಿಸಿರ್ತಾರೆ.
ಇಲ್ಲಿ ಮಲಗಿಸಿದ್ರು.
ಅಲ್ಲಿ ನಿಮ್ಮ ತಂದೆ ತಾಯಿಗಳು ಕೂಡ ಇರ್ತಾರೆ.
ತಂದೆ ತಾಯಿ ಇದ್ರು.
ನೀವು ಇಲ್ಲಿ ಮಲಗಿಸಿರೋದು ನೋಡಿದ್ರ?
ನೋಡಿದೆ ನಾ ಬಂದು ಸ್ವಲ್ಪ ಹೊತ್ತಾದ್ಮೇಲೆ ಅವ್ರನ್ನ ಇದು ಮಾಡಕ್ಕೂ ಕರ್ಕೊಂಡು ಹೋಗಿದ್ರು. ಪೋಸ್ಟ್ ಮಾರ್ಟಮ್ ಎಲ್ಲ ಆಗಿತ್ತು.
ಪೋಸ್ಟ್ ಮಾರ್ಟಮ್ ಎಲ್ಲ ಆಗಿದ್ದು, ಪೋಸ್ಟ್ ಮಾರ್ಟಮ್ ಮಾಡಿ ಇಲ್ಲಿ ಕರ್ಕೊಬಂದು ಮಲಗಿಸಿದ್ರು.
ಇಲ್ಲಿ ಕರ್ಕೊಂಡು ಬಂದು ಮಲಗಿಸಿದ್ರು.
ಇಲ್ಲಿ ನೋಡಿ ಇವರ ಮನೆ ಮುಂದೆ ಹೇಮಲತಾ ಅವರ ಮನೆ ಹತ್ರ ಇಲ್ಲಿ 5 ಜನನು ಕೂಡ ಸಾಲಾಗಿ ಮಲಗಿಸಿರ್ತಾರೆ. ಅವರ 5 ಜನರನ್ನು ಒಟ್ಟಿಗೆ ಶವ ಸಂಸ್ಕಾರ ಮಾಡ್ತಾರೆ. ಪ್ರತಿಯೊಬ್ಬರು ಮನೆಯಲ್ಲೂ ಅಲ್ವಾ ಸೌದೆಗಳನ್ನ, ಪ್ರತಿಯೊಬ್ಬರು ಮನೆಯಿಂದನೂ ಸೌದೆಗಳನ್ನ ತಗೊಂಡು ಬಂದು ಹಾಕಿ. ಇಷ್ಟೇ ಥರ ಮಳೆ, ತುಂಬ ಮಳೆ ಬರ್ತಿತ್ತು. ಇದು ಯಾವ ಮಳೆ, ಇನ್ನೂ ತುಂಬ ಜಾಸ್ತಿ ಮಳೆ ಬರ್ತಾಯಿತ್ತು. ಶವ ಸಂಸ್ಕಾರ ಮಾಡ್ತಾರೆ.